ಗುಡಿಬಂಡೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ಕಾರ್ಯಕ್ರಮ ಜರುಗಿತು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಅವರ ಆದರ್ಶಗಳನ್ನು ಪಾಲಿಸುವುದೇ ನಿಜವಾದ ಜಯಂತಿ ಆಚರಣೆ. ಅಂಬೇಡ್ಕರ್ ಅವರ ಜ್ಞಾನ ಅಕ್ಷಯ ಪಾತ್ರೆಯಂತೆ ಗುಣಮಟ್ಟದ ಶಿಕ್ಷಣದ ಮೂಲಕ ಮಕ್ಕಳ ಭವಿಷ್ಯ ರೂಪಿಸಬೇಕೆಂದು ಅವರು ಕನಸು ಕಂಡಿದ್ದರು. ಈ ನಿಟ್ಟಿನಲ್ಲಿ ಗುಡಿಬಂಡೆಯಲ್ಲಿ ಮೂರು ಶಾಲೆಗಳಲ್ಲಿ ಬಡ ಹಾಗೂ ಮಧ್ಯಮ ವರ್ಗದ ಮಕ್ಕಳಿಗೆ ಉಚಿತ ಇಂಗ್ಲಿಷ್ ಶಿಕ್ಷಣ ಕಲ್ಪಿಸಲಾಗುತ್ತಿದೆ ಎಂದು ಹೇಳಿದರು.
ಕೊಡ್ತಾ ಇರೋದು ನಮ್ಮ ಸರ್ಕಾರ. ಇವತ್ತು ನಿರುದ್ಯೋಗ ಭತ್ಯೆ ಇರ್ಬೋದು, ಯಾವುದೇ ಇರ್ಬೋದು, ಇವತ್ತು ಉದ್ಘಾಟನೆ ಮಾಡಿದ್ರು ಇಲ್ಲೇ ಬೋರ್ಡ್ ಇದೆ. ನಮ್ಮ ಸಮಾಜ ಕಲ್ಯಾಣ ಹಾಸ್ಟೆಲ್ ಒಂದು ಕೋಟಿ ರೂಪಾಯಿ ವೆಚ್ಚದ ಹಾಸ್ಟೆಲ್ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೆ ಇವತ್ತು ಒಂದು ಒಂದು ಕಚೇರಿಗೆ ಎರಡು ಕೋಟಿ ಗುದ್ದಲಿ ಪೂಜೆ ಮಾಡಿದ್ದೀವಿ. ಇಂಥ ಅನೇಕ ಕಾರ್ಯಕ್ರಮ ನಮ್ಮ ಸರ್ಕಾರ ಕೊಡ್ತಾ ಇದೆ, ಜ್ಞಾಪಕ ಇರಲಿ. ವಿಶೇಷವಾಗಿ ಡಿ ಸಿ ಆರ್ ಇಂದ ಒಂದು ಪೊಲೀಸ್ ಸ್ಟೇಷನ್ ಈ ದಿನದಿಂದ ಜಾರಿಗೆ ಬರ್ತಾ ಇರೋದು ತಮ್ಮೆಲ್ಲರಿಗೂ ಗೊತ್ತಿರಲಿ ಅನ್ನೋ ಮಾತನ್ನ ಹೇಳುತ್ತಾ, ಹಾಗೆ ಇನ್ನಷ್ಟು ಯಾವುದೇ ಒಂದು ಇವತ್ತು ನೋಡಿ, ಯಾವುದೇ ಮಕ್ಕಳು ಓದ್ಬೇಕಾದ್ರೆ ಒಳ್ಳೆ ಸ್ಕೂಲ್ಗಳು, ಒಳ್ಳೆ ನಮ್ಮ ಕೊಂಡಪಲ್ಲಿ ಹತ್ರ ಇರೋಂಥ ಕಿತ್ತೂರಾಣಿ ಚೆನ್ನಮ್ಮ ಇರ್ಬೋದು, ಬೀಚ್ಕಾನಲ್ಲಿ ಕಾಸಿನ ಆದರ್ಶ ವಿದ್ಯಾಲಯ ಇರ್ಬೋದು, ನಮ್ಮ ಇಂದಿರಾ ಗಾಂಧಿ ಸ್ಕೂಲ್ ಇರ್ಬೋದು, ಸೊಮ್ಮೇನಲ್ಲಿ ಹತ್ರ ಇರೋದು, ಒಳ್ಳೆ ಒಳ್ಳೆ ಶಾಲೆಗಳನ್ನು ಪ್ರಾರಂಭ ಮಾಡಿದ್ದೀವಿ. ವಿಶೇಷವಾಗಿ ಕೆಲವರಿಗೆ ಈ ಕಾನ್ವೆಂಟ್ ಹೋಗುವಂತ ಓದ್ಬೇಕು, ಇಂಗ್ಲಿಷಲ್ಲಿ ಓದ್ಬೇಕು ಅಂತ ಆಸೆ ಇತ್ತು. ಈ ಬಜೆಟ್ ಅಲ್ಲಿ ನಮ್ಮ ಸರ್ಕಾರ ಅದಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿದೆ. ಎಲ್ ಕೆ ಜಿಯಿಂದಲೇ ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಮಾಡಕ್ಕೆ ಮೂರು ಶಾಲೆಗಳನ್ನು ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ ಅವಕಾಶ ಮಾಡಿಕೊಟ್ಟಿರೋದು ನಮ್ಮೆಲ್ಲರ ಭಾಗ್ಯ ಅಂತ ಭಾವಿಸಿದ್ದೀನಿ. ಹಾಗೆ ಒಂದಲ್ಲ ಎರಡಲ್ಲ, ನಮ್ಮ siddaramaiah ನವರಿಗೆ, ನಮ್ಮ congress ಸರ್ಕಾರಕ್ಕೆ ಬಡವರ ಏಳಿಗೆ ಬಗ್ಗೆ ಮತ್ತು ಬೇರೆ ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ನಮ್ಮ ಸರ್ಕಾರಕ್ಕೆ ನಿಜವಾಗ್ಲೂ ನಿಮ್ಮ ನಾವೆಲ್ಲರೂ ಅಭಿನಂದಿಸುವ ನನ್ನ ಮಾತನ್ನು ಹೇಳಿ. ಹಾಗೆ ಇನ್ನೊಂದು ಬೇಸರ ಸಂಗತಿ ಕೂಡ, ಪಾಪ ನಮ್ಮ ಚೆಂಡೂರು ವೆಂಕಟೇಶು ಈ ಭಾಗದಲ್ಲಿ ಯಾವುದೇ ಒಂದು ದಲಿತವಾದಂತಹ ಹೋರಾಟಗಳು ಮಾಡಿದಾಗ ಮುಂದೆ ನಿಂತಿದ್ದಂಥ ನಮ್ಮ ಚೆಂಡೂರು ವೆಂಕಟೇಶು ಅವರ ಆಶಯ ಅಂಬೇಡ್ಕರ್ ಆಶಯ, ದೇವರ ಅನುಗ್ರಹ ಏನೋ ಗೊತ್ತಿಲ್ಲ, ಅಂಬೇಡ್ಕರ್ ಜಯಂತಿ ದಿನಾನೇ ಆತನು ಪಾಪ ನಮ್ಮನ್ನ ಅಗಲಿ ಹೋಗಿದ್ದು ಅಂತ ಚೆಂಡೂರು ವೆಂಕಟೇಶ್ ಮತ್ತೊಮ್ಮೆ ನಾನು ನೆನೆದು ಇನ್ನ ಇನ್ನಷ್ಟು ಚೆಂಡೂರು ವೆಂಕಟೇಶ್ ಈ ಭಾಗದಲ್ಲಿ ಹುಟ್ಟಬೇಕು, ಬಡಜನ ಸೇವೆ ಮಾಡಬೇಕು, ಎಲ್ಲ ದಲಿತ ಸಂಘಟನೆ ಸಮುದಾಯಗಳು ಇನ್ನಷ್ಟು ಬಡವರ ಬಗ್ಗೆ ತಾವೆಲ್ಲ ಹೋರಾಡಬೇಕು ಅನ್ನೋ ಮಾತನ್ನ ಹೇಳಿ ದಯವಿಟ್ಟು ಕ್ಷಮಿಸಬೇಕು. ಬಾಗೇಪಲ್ಲಿಯಲ್ಲಿ ಇಂಥ ಸಮಾರಂಭ ಇದೆ. ಯಾವುದೇ ರಾಷ್ಟ್ರೀಯ ಹಬ್ಬ ಮಾಡಿದಾಗ ಈ ವಾತಾವರಣ ಕಂಡಿರಲಿಲ್ಲ.
ಇವತ್ತು ಬಾಬು ನಮ್ಮ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಸಮಾರಂಭ ಒಳ್ಳೆ ಹಬ್ಬದ ರೀತಿಯಲ್ಲಿ ಇರೋದಕ್ಕೆ ಕಾರಣ ತಾವು ನಮ್ಮ ಮುಖಂಡರು. ಅದಕ್ಕೆ ಈ ವಿಶೇಷವಾಗಿ ನಮ್ಮ ಮುಖಂಡರು ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ. ಎಷ್ಟು ಇವತ್ತು ಪಟ್ಟಣದಲ್ಲಿ ಮೆರವಣಿಗೆ ಇರ್ಬೋದು, ಈ ಒಂದು ವೇದಿಕೆ ನೋಡ್ತಾ ಇದ್ರೆ ನಮ್ಮ ದೇಶಕ್ಕೆ ದೊಡ್ಡ ಹಬ್ಬ ಅಂತ, ನಿಜವಾಗ್ಲೂ ಹಬ್ಬನೇ. ಯಾಕಂದ್ರೆ ಈ ಸಂವಿಧಾನವಂತ ಸಂವಿಧಾನ ನಮ್ಗೆ ಅಂಬೇಡ್ಕರ್ ಕೊಡ್ಲಿಲ್ಲ ಅಂತಿದ್ರೆ ನಾವ್ಯಾರು ಇಲ್ಲಿ ಕೂರಕ್ ಸಾಧ್ಯನೇ ಇರಲಿಲ್ಲ. ಮಹಾನ್ ಭಾವ ಅಂಬೇಡ್ಕರ್ ಎಲ್ಲರನ್ನೂ ಸಮ ಸಮ ಬಾಳ್ವೆ, ಎಲ್ಲರಿಗೂ ಒಂದೇ ಹಕ್ಕನ್ನು ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್. ಅವರ ಜನ್ಮದಿನಾಚರಣೆ ಆಚರಿಸ್ತಾ ಇದ್ರೆ ನಮ್ಮೆಲ್ಲರ ಭಾಗ್ಯ. ಯಾಕಂದ್ರೆ ಅವ್ರ ಬಗ್ಗೆ ಹೇಳಕ್ ಕಷ್ಟ, ಯಾಕಂದ್ರೆ ಅವರಲ್ಲಿದ್ದಂಥ ಜ್ಞಾನ ಅಕ್ಷಯ ಪಾತ್ರ ಇದ್ದಂಗೆ. ಎಷ್ಟು ತಿಳ್ಕೊಂಡ್ರು ಸಾಲದು, ಯಾವತ್ತು ಅಕ್ಷಯ ಪಾತ್ರಕ್ಕೆ ನಾವು ಕೈ ಹಾಕಿದ್ರೆ ಕೊನೆ ಅನ್ನೋದೇ ಇಲ್ಲ. ಹಂಗೆ ನಮ್ಮ ಅಂಬೇಡ್ಕರ್ ಅವರಂತ ಜ್ಞಾನ ಆ ಮಟ್ಟಿಗಿತ್ತು. ಆದ್ದರಿಂದ ನಾವು ನೀವೆಲ್ಲರೂ ಸೇರಿ ಇಷ್ಟು ದೊಡ್ಡದಾಗಿ ಅವರ ಜನ್ಮದಿನಾಚರಣೆ ಮಾಡಿರೋ ಜೊತೆಗೆ ಅವರ ಆಶಯಗಳಿತ್ತು, ಅವರ ದೂರದೃಷ್ಟಿ ಇತ್ತು, ಹೀಗೆ ಮಾಡಬೇಕು ನನ್ನ ಭಾರತ ದೇಶವನ್ನು ಅಂತಿತ್ತು. ಆತ ನಡ್ಕೊಂಡಾಗ ಮಾತ್ರ ನಾವು ಅಂಬೇಡ್ಕರ್ಗೆ ಗೌರವ ಕೊಟ್ಟಂಗಾಗುತ್ತೆ. ಅವ್ರು ಹೇಳಿದ್ದು ಮೂಲ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ ಅಂತ. ಶಿಕ್ಷಣ ಒಂದಿದ್ರೆ ಬದುಕು ಸಾಗಬಹುದು ಅನ್ನೋಂಥ ನಂಬಿಕೆ ಡಾಕ್ಟರ್ ಅಂಬೇಡ್ಕರ್ ಅವರಿತ್ತು. ಅವರ ಅನೇಕ ಪಿ ಎಚ್ ಡಿಗಳು ಬೇರೆ ಬೇರೆ ದೇಶಗಳೆಲ್ಲ ಜ್ಞಾನಾರ್ಜನೆ ಮಾಡಿ ನಮ್ಮ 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 ಭಾರತ ದೇಶಕ್ಕೆ ಒಳ್ಳೆ ಸಂವಿಧಾನವನ್ನು ಕೊಟ್ಟು ಇವತ್ತು ನಮ್ಮೆಲ್ಲರನ್ನು ಈ ಒಂದು ಮಟ್ಟಿಗೆ ನಾವಿರಕ್ಕೆ ಕಾರಣ ಡಾಕ್ಟರ್ ಅಂಬೇಡ್ಕರ್. ಅದಕ್ಕೆ ನಾವು ನೀವೆಲ್ಲರೂ ಸೇರಿ ಅಂಬೇಡ್ಕರ್ ತತ್ವ ಸಿದ್ಧಾಂತ, ಅವರು ನಡೆದು ಬಂದ ದಾರಿ, ಅವರ ಆಶಯಗಳನ್ನು ನಾವೆಲ್ಲರೂ ಈಡೇರಿಸಬೇಕು ಅಂತ ಈ ವೇದಿಕೆ ಮೂಲಕ ತಮ್ಮೆಲ್ಲರಿಗೂ ನಾನು ಮನವಿ ಮಾಡಿ, ಹಾಗೆ ನಮ್ಮ ಸರ್ಕಾರ ಕೂಡ ಅಷ್ಟೇ, ಏನು ಅಂಬೇಡ್ಕರ್ ಹಾಕೊಟ್ರು ಆ ಹಾದಿಯಲ್ಲೇ ನಡೀತಾ ಇದೆ. ತಾವು ಯೋಚನೆ ಮಾಡಿ ಇಲ್ಲಿರೋರು ವೇದಿಕೆ ಮೇಲಿರುವಂಥ ಮಹಾನ್ ವ್ಯಕ್ತಿಗಳು ಇವತ್ತೇನಾದ್ರೂ ಬಡವರ ಪರ, ಬಡವರಿಗೋಸ್ಕರ ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಸರ್ಕಾರ ಅಂದ್ರೆ ಅದು ನಮ್ಮ ಸರ್ಕಾರ ಅಂತ ಗೌರವದಿಂದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ತಾವು ನೋಡ್ತಾ ಇದ್ದೀರಾ, ಉಳಿಯೋನಿಗೆ ಭೂಮಿ ಕೊಟ್ಟಿದ್ದು ಯಾರು ಉಳುಮೆ ಮಾಡ್ತಾ ಇದ್ದಾರೆ ಭೂಮಿ ಕೊಟ್ಟಿದ್ದು ಸರ್ ನಮ್ಮ ಸರ್ಕಾರ. ಇವತ್ತು ಭೂ ಒಡೆತನ ಅಂತ ಯಾರು ಜಮೀನಿರುವ ಫ್ರೀಯಾಗಿ ಬೇರೆ ಜನರಲ್ ಅವರಿಂದ ಹಿಡಿದು ಎಸ್ ಸಿ ಎಸ್ ಟಿ ಕೊಡ್ತಾ ಇರೋದು ನಮ್ಮ ಸರ್ಕಾರ. ಯಾವುದೇ ಬಡವರ ಪರ ಯೋಜನೆ ಜಾರಿ ತಂದಿರೋದು ನಮ್ಮ siddaramaiah ಸರ್ಕಾರ. ಇವತ್ತು ನಮ್ಮ ಬಜೆಟ್ ಅಲ್ಲಿ ಹೆಚ್ಚು ಕಮ್ಮಿ ನಲವತ್ತೆರಡು ಸಾವಿರಕ್ಕಿಂತ ಹೆಚ್ಚು ಕೋಟಿಗಳನ್ನು ಕೊಟ್ಟು ಈ ಬಡ ಜನರ ಪರ ನಿಂತಿರೋ ಸರ್ಕಾರ ನಮ್ಮ ಸರ್ಕಾರ. ತಮಗೆ ಜ್ಞಾಪಕ ಇರಲಿ, ಇವತ್ತು ಒಬ್ಬ ಮನುಷ್ಯನಿಗೆ ಹತ್ತು ಕೆ ಜಿ ಅಕ್ಕಿ, ನಮ್ಮ ಮನೆಯಲ್ಲಿ ಐದು ಜನ ಇದ್ರೆ ಐವತ್ತು ಕೆ ಜಿ ಅಕ್ಕಿ ಕೊಡ್ತಾ ಇರೋದು ನಮ್ಮ ಸರ್ಕಾರ. ಬಡ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಬಸ್ ಪ್ರಯಾಣ ಕೊಡ್ತಾ ಇರೋದು ನಮ್ಮ ಸರ್ಕಾರ. ಇವತ್ತು ಗೃಹಲಕ್ಷ್ಮಿ ಇರ್ಬೋದು.
ಪ್ರಾಧ್ಯಾಪಕಿ ಸೌಮ್ಯ ಕೋಟೂರು ಮಾತನಾಡಿ, ಅಂಬೇಡ್ಕರ್ ಅವರು ಇಂದು ಬದುಕಿದ್ದರೆ ಅದ್ದೂರಿಯಾಗಿ ಈ ರೀತಿಯ ಕಾರ್ಯಕ್ರಮ ಮಾಡಲು ಅವರು ಇಷ್ಟಪಡುತ್ತಿರಲಿಲ್ಲ. ವಿಶ್ವದ ಜ್ಞಾನದ ದಿನ, ವಿಶ್ವದ ಸಮತೆಯ ದಿನ ಎಂದು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಆಚರಿಸುತ್ತಿವೆ.
ಅವರ ಹೆಂಡತಿ ರಮಾಬಾಯಿ ಒಂದು ಪತ್ರ ಬರೀತಾರೆ, ನಾನಿಲ್ಲಿ ವಿದೇಶದಲ್ಲಿ ಬೇಕಾದಂತೆ ಮೋಜು ಮಸ್ತಿ ಮಾಡಬಹುದು, ಆದ್ರೆ ಖಂಡಿತ ನನಗೆ ಆ ಮೋಜು ಮಸ್ತಿ ಮಾಡೋ ಮನಸ್ಸಿಲ್ಲ. ನನಗೆ ಇಲ್ಲಿ ಕೂತು ಓದ್ತಾ ಇರೋ ಈ ಹೊತ್ತಲ್ಲಿ ನನ್ನ ದೇಶದ, ನನ್ನ ಸಮುದಾಯದ, ನನ್ನ ದೇಶದ ಮಹಿಳೆಯರ ಚಿಂತಾಜನಕ ಸ್ಥಿತಿ ನನಗೆ ಕಾಡ್ತಾ ಇದೆ. ಹಾಗಾಗಿ ನಾನು ಇಲ್ಲಿ ಇರುವಷ್ಟು ವರ್ಷ, ಇರುವಷ್ಟು ಇರುವ ಪ್ರತಿ ಸೆಕೆಂಡ್ ಕೂಡ ನನ್ನ ಮನಸ್ಸನ್ನ, ನನ್ನ ಹೃದಯವನ್ನ ನನ್ನ ಜ್ಞಾನಾರ್ಜನೆಗೆ ಮೀಸಲಿಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರು ಒಬ್ಬ ವ್ಯಕ್ತಿಯ ಸ್ವಂತ ಗ್ರಂಥಾಲಯ ಐವತ್ತು ಸಾವಿರ ಪುಸ್ತಕಗಳಿಂದ ತುಂಬಿ ತುಂಬಿರುತ್ತೆ ಅಂದ್ರೆ ಅದು ಕೇವಲ ಬಾಬಾ ಸಾಹೇಬ್ರಿಂದ. ಸುಮ್ಮನೆ ಶೋಕಿಗೆ ಕಂಡ್ ಕಂಡಲ್ಲಿ ತಂದು ಇಟ್ಕೊಳ್ಬೋದು ಅಂತ ತಂದಿದ್ದ ಪುಸ್ತಕಗಳಲ್ಲ ಅವು. ಎಲ್ಲವನ್ನು ಅಷ್ಟೇ ಸುದೀರ್ಘವಾಗಿ, ಅಷ್ಟೇ ಆಳವಾಗಿ ಅಧ್ಯಯನ ಮಾಡಿ, ಪ್ರಪಂಚದ ಎಲ್ಲ ಧರ್ಮಗ್ರಂಥಗಳನ್ನು ಅಧ್ಯಯನ ಮಾಡಿ, ಪ್ರಪಂಚದ ಎಲ್ಲ ಸಂವಿಧಾನಗಳನ್ನು ಓದಿ ಭಾರತಕ್ಕೆ ಇವತ್ತು ನಾವು ನೀವು ಜೊತೆಯಾಗಿ ಕೂತ್ಕೊಳ್ಳೋಕೆ ಬರೆದಂತಹ ಸಂವಿಧಾನ ಅದು. ಬಾಯಿಗೆ ಬಂದಿದ್ದೆಲ್ಲ ಮಾತಾಡುವಂತಹ ಒಂದಿಷ್ಟು ಸಮಾಜಘಾತುಕ ಶಕ್ತಿಗಳು ಇವತ್ತು ಹುಟ್ಕೊಳ್ತಾ ಇದ್ದಾವೆ. ಸಂವಿಧಾನವನ್ನೇ ಬದಲಾಯಿಸ್ಬಿಡ್ತೀವಿ ಅಂತ ಹೇಳೋರಿದ್ದಾರೆ. ಸಂವಿಧಾನವನ್ನ ಬದಲಾಯಿಸಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ನಾನು ಅದು ಹೇಳೋಕ್ಕೂ ಮುಂಚೆ ಒಂದ್ ಮಾತು ಹೇಳಬೇಕು. ನನಗೆ ಈ ಸ್ಟೇಜ್ ಬಹಳ ಖುಷಿ ಕೊಡ್ತಾ ಇರೋದು ಇವತ್ತು ವಿಷಯ. ನಾನು ಏನನ್ನೂ ಮಾತು ಮಾಡ್ಕೊಂಡಿಲ್ಲ. ಕೊನೆಯಲ್ಲಿ ಈ ಸರ್ವರಿಗೂ ಆದರದ ಸ್ವಾಗತ ಇತ್ತಲ್ಲ, ಅಲ್ಲಿ ನೋಡಿದ್ರೆ ಯಾರ್ಯಾರಿದ್ದಾರೆ ಅಂತ ಹೇಳಿ. ಈ ತಾಲೂಕಿನ ತಹಶೀಲ್ದಾರರು ಈ ಸಮಾಜದ ಒಂದು ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದವರು. ನಯಾಜ್ ಬೇಗ್ ಆರಕ್ಷಕ ವೃತ್ತ ನಿರೀಕ್ಷಕರು, ಅವರು ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದವರು. ಹಾಗೆಯೇ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತಿ ಶ್ರೀಮತಿ ಸಭಾ ಶಿರೀನ್ ಅವರು ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದವರು. ನಾಗಮಣಿ ಅವರಿದ್ದಾರೆ ಕಾರ್ಯನಿರ್ವಹಣಾಧಿಕಾರಿಗಳು.
ನನಗೆ ಯಾಕಿದು ತುಂಬಾ ಖುಷಿ ಅಂತ ಅನ್ನಿಸ್ತು ಅಂತ ಅಂದ್ರೆ, ಯಾವ ಭಗವದ್ಗೀತೆಯಿಂದಾಗ್ಲಿ, ಯಾವ ಕುರಾನ್ನಿಂದಾಗ್ಲಿ, ಯಾವ ಬೈಬಲ್ನಿಂದಾಗ್ಲಿ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಇದು ಸಾಧ್ಯ ಆಗಿದ್ದು ಸಂವಿಧಾನದಿಂದ ಮಾತ್ರ. ನಾವು ನೀವು ಇವತ್ತಿಲ್ಲಿ ರೆಪ್ರೆಸೆಂಟೇಷನ್ ಮಾಡ್ತಿದೀವಿ ಅಂದ್ರೆ that is only because of constitution. ಅದು ಬಾಬಾ ಸಾಹೇಬ್ರಿಂದ ಬಂದಿದ್ದಕ್ಕಾಗಿ ಮಾತ್ರ. ಯಾಕೆ ಮುಖ್ಯ ಹಾಗಾದ್ರೆ ಬಾಬಾ ಸಾಹೇಬ್ರ ಬದುಕಲ್ಲಿ ಆ ಅವರ ಪ್ರತಿ ಹೆಜ್ಜೆಯಲ್ಲೂ ಅವರಿಗೆ ಪ್ರಮುಖವಾಗಿ ಇದ್ದಂತಹ ಒಂದು ಕಾಳಜಿ ಮೀಸಲಾತಿ. ಇವತ್ತು ಮೀಸಲಾತಿಯ ಬಗ್ಗೆಯೂ ಕೂಡ ಬೇಕಾದಷ್ಟು ಬಾಯಿಗೆ ಬಂದಂತಹ ಒಣ ಹರಟೆಗಳು ನಡೀತಾ ಇದೆ. ಮೀಸಲಾತಿಯ ಅಥವಾ ಆ ಮೈನಾರಿಟಿಯ ಯಾರಿಗೆ ಆ ಮೀಸಲಾತಿ ಅಗತ್ಯ ಇದೆ ಅಂದ್ರೆ ಯಾರು ಮೈನಾರಿಟಿ ಇದ್ದಾರೋ ಅವರಿಗೆ ಅಂತ. ಮೈನಾರಿಟಿ ಅಂತ ಅಂದ್ರೆ ಸಮಾಜದಲ್ಲಿ ಯಾರು ಸಂಖ್ಯೆಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇದ್ದಾರೋ ಮಾತ್ರ. ಅದಕ್ಕಾಗಿ ನಾವು ಋಣಿಯಾಗಿರ್ಬೇಕು. ಅದಕ್ಕಾಗಿ ನಾನು ಎಷ್ಟೋ ವೇದಿಕೆಗಳಲ್ಲಿ ಹೇಳಿದ್ದೀನಿ, ಇಡೀ ಅಸ್ಪೃಶ್ಯ ಸಮುದಾಯ ಇರ್ಬೋದು, ಯಾವ್ದನ್ನ ಅನ್ಟಚಬಲ್ಸ್ ಅಂತ ಸಮಾಜ ಸಮುದಾಯ ಸಮಾಜದಿಂದ ಆಚೆಗೆ ಸರಿಸಿದ್ರು ಇಂಥ ಸಮುದಾಯಗಳಿರ್ಬೋದು, ಜೊತೆಗೆ ವಿಶೇಷವಾಗಿ ಭಾರತದಲ್ಲಿ ಮಹಿಳೆಯರಿಗೆ ಮಹಿಳೆಯರನ್ನು ಒಳಗೊಂಡು ಎಲ್ಲರಿಗೂ ತಾಯಿ ಬಾಬಾ ಸಾಹೇಬ್. ಎಲ್ಲರ ತಾಯಿಯ ಜಾಗದಲ್ಲಿ ಅದು ಮಾತೃ ಹೃದಯ. ಆ ಜಾಗದಲ್ಲಿ ನಿಲ್ಲುವಂತಹ ಯೋಗ್ಯತೆ ಇದ್ರೆ ಅದು ಬಾಬಾ ಸಾಹೇಬ್ರಿಗೆ ಮಾತ್ರ. ಇದು ಇನ್ನು ಶತಕೋಟಿ ಸೂರ್ಯರು ಬಂದ್ರು ಈ ಮಾತನ್ನ ಸುಳ್ಳು ಮಾಡಕ್ ಆಗೋದಿಲ್ಲ. ಯಾಕೆಂತಂದ್ರೆ ಅವ್ರು ಬೆಳೆದ ವಾತಾವರಣವೇ ಹಾಗಿತ್ತು. ಬಾಬಾ ಸಾಹೇಬ್ರ ನೀವೆಲ್ಲರೂ ಕೇಳಿದಿರಾ, ಆ ಮಕ್ಕಳನ್ನ ಓದಿಸೋದಕ್ಕೆ ತಂದೆ ತಾಯಿ ಕೂಲಿ ನಾಲಿ ಮಾಡಿ ಸಾಕ್ತಾರೆ. ಆದ್ರೆ ಗಂಡನನ್ನ ಓದಿಸೋದಕ್ಕೆ ಕೂಲಿ ನಾಲಿ ಮಾಡಿದಂತಹ ಒಂದು ಹೆಂಡತಿನ ನೋಡಿದ್ರು ನೀವು ರಮಾಬಾಯಿ ಅವ್ರನ್ನ ಮಾತ್ರ ನೋಡಕ್ ಸಾಧ್ಯ. ಅಂಬೇಡ್ಕರ್ ಅವರ ಬದುಕಲ್ಲೂ ಎರಡು ಜನ ಹೆಣ್ಮಕ್ಳು ಬಂದಿದ್ರು ಬಾಳ ಸಂಗಾತಿಗಳಾಗಿ. ಒಬ್ರು ರಮಾಬಾಯಿ, ಇನ್ನು ಮುಂದೆ ಸವಿತಾ ಅಂತ ಹೇಳಿ ಬರ್ತಾರೆ. ರಮಾಬಾಯಿ ಅವರು ತೀರ್ಕೊಂಡು ಹನ್ನೊಂದು ವರ್ಷದ ನಂತರ ಸವಿತಾ ಅವರು ಬಾ ಅವರ ಬಾಳ ಸಂಗಾತಿಯಾಗಿ ಬರ್ತಾರೆ. ಇದೆಲ್ಲ ನೋಡಿದಂತಹ ಬಾಬಾ ಸಾಹೇಬರಿಗೆ ತಮ್ಮ ಬದುಕಿನ ಆ ಅಸ್ಪೃಶ್ಯತೆಯ ಅನುಭವ ಇರ್ಬೋದು. ಹಾಗಾಗಿ ಬೇಡನಾದಂತಹ ವಾಲ್ಮೀಕಿಯಿಂದ ರಾಮಾಯಣದ ರಚನೆ ಆಯಿತು. ಹಿಂದೂಗಳಿಗೆ ಮಹಾಭಾರತ ಬೇಕಾಗಿತ್ತು, ಅದಕ್ಕಾಗಿ ಬೆಸ್ತನಾದಂತಹ ವ್ಯಾಸ ಅದನ್ನ ಬರಿಬೇಕಾಯಿತು. ಅದೇ ಇಡೀ ಭಾರತಕ್ಕೆ ಒಂದು ಸಂವಿಧಾನ ಬೇಕಾಗಿತ್ತು, ಅದನ್ನ ಬರೆಯೋಕೆ ಇಡೀ ಶತಮಾನಗಳ ಕಾಲ ಅಂಚಿಗೆ ತಳ್ಳಲ್ಪಟ್ಟ ಒಂದು ಸಮುದಾಯದಿಂದ ಒಬ್ಬ ವ್ಯಕ್ತಿ ಎದ್ದು ಬರಬೇಕಾಯ್ತು, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದು ಏನು ನಾವಿದು ಜೈ ಭೀಮ್ ಅಂತೀವೋ ಆ ಭೀಮ ಶಕ್ತಿ, ಇಡೀ ಸಂವಿಧಾನವನ್ನು ಬರೆಯೋಕೆ ಇದ್ದಂತಹ ಶಕ್ತಿ ಆತನಲ್ಲಿ ಅಡಗಿತ್ತು.
ನಾನು ಎಲ್ಲಿಂದ ಹೇಗ್ ಮಾತು ಶುರು ಮಾಡ್ಲಿ ನಂಗೆ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡುವಾಗೆಲ್ಲ ಇರೋ ದೊಡ್ಡ ಒಂದು ಅನುಮಾನ, ಈ ಸಮಾಜದ ಮೇಲ್ವರ್ಗಗಳಿಗಿರೋ ಅನುಮಾನ ಅಥವಾ ಒಂದು ಬಗೆಯ ಹೊಟ್ಟೆ ಉರಿಯೋ ಏನೋ ಗೊತ್ತಿಲ್ಲ, ನಿಜಕ್ಕೂ ಬಾಬಾ ಸಾಹೇಬ್ರು ಸಂವಿಧಾನವನ್ನ ಬರೆದ್ರ ಅನ್ನೋದು ಪ್ರಶ್ನೆ. ಇತ್ತೀಚೆಗಂತೂ ಅದು ಭಯಂಕರ ಚರ್ಚೆಗೊಳಗಾಗುವಂತಹ ಪ್ರಶ್ನೆ. ನಾನು ಇದನ್ನ ಎಲ್ಲಿ ಕನೆಕ್ಟ್ ಮಾಡ್ತೀನಿ ಅಂತ ಅಂದ್ರೆ ಬಾಬು ಜಗಜೀವನ್ ರಾಮ್ ಅವರ ಜೀವನಕ್ಕೂ ಕನೆಕ್ಟ್ ಮಾಡೋ ಪ್ರಯತ್ನ ಪಡ್ತೀನಿ. ಬಾಬು ಜಗಜೀವನ್ ರಾಮ್ ಅವರು ಎಸ್ ಎಸ್ ಎಲ್ ಸಿ ಓದುವಾಗ ಇಡೀ ಡಿಸ್ಟಿಕ್ಗೆ ಮೊದಲ ಟಾಪರ್ ಆಗಿ ಬರ್ತಾರೆ. ಟಾಪರ್ ಆಗಿ ಬಂದಾಗ ಅಲ್ಲಿನ ಮೇಲ್ಜಾತಿ ವರ್ಗಗಳ ಎಲ್ಲ ಪೋಷಕರು ಹೋಗಿ ಅಲ್ಲಿನ ಆ ಸ್ಕೂಲಿನ ಪ್ರಾಂಶುಪಾಲರಿಗೆ ಧಮಕಿ ಹಾಕ್ತಾರೆ. ಒಬ್ಬ ಚಮ್ಮಾರ ಜಾತಿಯ ಹುಡುಗ ಟಾಪರ್ ಬರೋದಕ್ಕೆ ಹೇಗೆ ಸಾಧ್ಯ, ರಿವ್ಯಾಲ್ಯೂಯೇಷನ್ ಮಾಡಿಸಿ ಅಂತ. ಅದಕ್ಕೆ ಅವ್ರ ಪ್ರಾಂಶುಪಾಲರು ಹೇಳ್ತಾರೆ, ಸರ್ ಒಂದು ಶಾಲೆಗಾದ್ರೂ ರಿವ್ಯಾಲ್ಯೂಯೇಷನ್ ಮಾಡಿಸ್ಬೋದು ಸರ್, ಆತ ಟಾಪರ್ ಆಗಿ ಬಂದಿರೋದು ಇಡೀ ಡಿಸ್ಟಿಕ್ಕಿಗೆ ಸರ್, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ. ಎಲ್ಲೋ ಒಂದು ಕಡೆಗೆ ಎಲ್ಲೋ ಶಾಲೆಯಲ್ಲಿ ಅನ್ಯಾಯ ಮಾಡಿದ್ರು ಅಂತ ಹೇಳ್ಬೋದು. ಆದ್ರೆ ಅವರಿಬ್ಬರು ಬದುಕಿದ್ದಂತಹ ಕಾಲ ಇತ್ತಲ್ಲ, ಸಮಾಜದ ತಳವರ್ಗಗಳಿಗೆ ಅಪ್ಪಿತಪ್ಪಿನೂ ಜಾಗ ಕಲ್ಪಿಸ್ಕೊಡುವಂತಹ ಸಾಮಾಜಿಕ ವ್ಯವಸ್ಥೆ ಅವತ್ತಿರ್ಲಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅವತ್ತೊಬ್ಬ ಎಸ್ ಎಸ್ ಎಲ್ ಸಿ ಓದುವ ಬಾಬು ಜಗಜೀವನ್ ರಾಮ್ ಟಾಪರ್ ಬಂದಾಗ ಎಷ್ಟು ಹೊಟ್ಟೆ ಕಿಚ್ಚು ಪಟ್ಟಿದ್ರು, ಹಾಗೇನೆ ಇಡೀ ಭಾರತಕ್ಕೆ ಬೇಕಾದಂತಹ ಮಾನವೀಯತೆಯ ಒಂದು ಸಂವಿಧಾನವನ್ನ ಬಾಬಾ ಸಾಹೇಬರು ರಚನೆ ಮಾಡಿಕೊಟ್ಟಾಗ್ಲೂ ಕೂಡ ಇವತ್ತಿಗೂ ಅದನ್ನ ಅರಗಿಸ್ಕೊಳ್ಳುವಂತಹ ಶಕ್ತಿ ಸಮಾಜಘಾತಕ ಶಕ್ತಿಗಳಿಗೆ ಇಲ್ಲವಾಗಿದೆ. ನಮ್ಗೆ ಆ ಬ್ರಾಹ್ಮಣ ಸಮುದಾಯದ ಪ್ರಗತಿಪರರು ಯಾರಾದ್ರೂ ಇಲ್ಲಿ ಇದ್ರೆ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ನನಗಾಗಿರುವಂತಹ ಅನುಭವನ ನಾನು ಶೇರ್ ಮಾಡ್ಬೇಕು. ಆ, ಈ ಸಮಾಜದಲ್ಲಿ ಸ್ವಲ್ಪ ಬೆಳ್ಳಗಿರ್ಬಾರ್ದ್ರಿ, ಬೆಳ್ಳಗಿದ್ರೆ ಪ್ರಾಬ್ಲಮ್, ಬೆಳ್ಳಗಿದ್ರೆ ನೀವು ಬ್ರಾಹ್ಮಣರ ಅಂತ ಕೇಳ್ತಾರೆ. ಕನ್ನಡ ಭಾಷೆ ಸ್ಪಷ್ಟವಾಗಿ ಮಾತಾಡ್ಬಾರ್ದು, ಸ್ಪಷ್ಟವಾಗಿ ಮಾತಾಡಿದ್ರೆ ನೀವು ಬ್ರಾಹ್ಮಣರ ಅಂತಾರೆ. ಅವರ ಅವರ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂದ್ರೆ, ಈ ಕುರಿ ಕೋಳಿ ತಿನ್ನೋ ಬಾಯಲ್ಲಿ ಇಷ್ಟು ಸ್ಪಷ್ಟವಾಗಿ ಕನ್ನಡ ಬರಲ್ಲ, ಇಂಗ್ಲಿಷ್ ಬರಲ್ಲ. ಕುರಿ ಕೋಳಿ ತಿನ್ನೋ ಒಂಚೂರು ಬೆಳ್ಳಗಿರಲ್ಲ. ಎಷ್ಟೋ ವೇದಿಕೆಗಳಿಂದ ಇಳಿದ ತಕ್ಷಣ ನನ್ನನ್ನು ಕೇಳಿದ್ದಾರೆ, ಇಂತಹ ವೇದಿಕೆಗಳಲ್ಲ, ನಾನು ಮಾತಾಡೋ ಬೇರೆ ಬೇರೆ ವೇದಿಕೆಗಳಲ್ಲೂ ಕೂಡ ನನ್ನನ್ನು ಕೇಳಿದ್ದಾರೆ, ನೀವು ಬ್ರಾಹ್ಮಣರ ಅಂತ ಹೇಳಿ. ನಾನು ಕಲರ್ ವೈಸ್ ತಗೊಂಡ್ರೆ ನಾನೇನ್ ಬ್ರಾಹ್ಮಣರ ಕಾಣಲ್ಲ. ಅವ್ರ ಪ್ರಕಾರ ಅವ್ರ ಇಮ್ಯಾಜಿನೇಷನ್ ಅಲ್ಲಿ ನನ್ನ ಭಾಷೆ ವಿಷಯ ತಗೊಂಡ್ರೆ ಬಹುಶಃ ತುಂಬಾ ಸ್ಪಷ್ಟವಾಗಿ ಮಾತಾಡ್ತೀರಾ, ನೀವು ಬ್ರಾಹ್ಮಣರೇ ಇರ್ಬೇಕು ಅಂತ. ನಾನು ಅಲ್ಲ ಅನ್ನೋದು ನಂಬಲ್ಲ. ಎಷ್ಟೋ ಸಲ ನನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ನ ಜೊತೆಗೆ ಕ್ಯಾರಿ ಮಾಡಿರ್ತೀನಿ, ತೋರಿಸ್ಬೇಕಾದಂತ ಪರಿಸ್ಥಿತಿ. ಅಂದ್ರೆ ಈ ದೇಶದ ಒಳಗಡೆ ಹೊಕ್ಕಿರೋ ಆ ಜಾತಿಯ ಆ ಭೂತ ಇದೆಯಲ್ಲ, ಅಷ್ಟು ಸಾಮಾನ್ಯವಾಗಿ ಹೋಗಲ್ಲ. ಬಾಬಾ ಸಾಹೇಬ್ರ ನೂರ ಮೂವತ್ನಾಲ್ಕನೇ ಜನ್ಮ ಜಯಂತಿ ಇವತ್ತು. ಅವರು ಇಲ್ಲದೆ ಎಪ್ಪತ್ತು ವರ್ಷಗಳಾಗೋಗಿದೆ ಸರಿಸುಮಾರು. ಆದ್ರೂ ಈ ದೇಶಕ್ಕೆ ಇನ್ನೂ ಏಳು ವರ್ಷಗಳು ಬೇಕೇನೋ ಇಲ್ಲಿ ಹಿಡಿದಿರುವ ಜಾತಿಯ ಭೂತ ಹೋಗೋದಕ್ಕೆ.
ಇದೇ ಸಂದರ್ಭ ಹಂಪಸಂದ್ರದಲ್ಲಿ ಅಂಬೇಡ್ಕರ್ ಜಯಂತಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಸಮುದಾಯದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಸುಮಾರು ಹತ್ತು ಕಿಲೋಮೀಟರ್ ಪಾದಯಾತ್ರೆಯ ಮೂಲಕ ಅಂಬೇಡ್ಕರ್ ಪುತ್ಥಳಿಯ ಬಳಿ ಒಟ್ಟಾಗಿ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ತಾಲೂಕು ಪಂಚಾಯಿತಿ ಇಒ ನಾಗಮಣಿ, ತಹಸೀಲ್ದಾರ್ ಸಿಗ್ಬತ್ ಉಲ್ಲಾ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಲಕ್ಷ್ಮೀಪತಿ ರೆಡ್ಡಿ, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ, ಗುಡಿಬಂಡೆ ಪೊಲೀಸ್ ಠಾಣೆಯ ಸಿಪಿಐ ನಯಾಜ್ ಬೇಗ್, ಪಟ್ಟಣ ಪಂಚಾಯಿತಿಯ ಸಿಇಒ ಸಬ್ಶಿರಿನಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಅಧ್ಯಕ್ಷ ಎ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ಪಟ್ಟಣ ಪಂಚಾಯಿತಿ ಸದಸ್ಯರು, ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷ ಕಡೇಹಳ್ಳಿ ಆದಿರೆಡ್ಡಿ, ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಎಲ್ಲಾ ಗ್ರಾಮ ಪಂಚಾಯಿತಿಗಳ ಪಿಡಿಒ, ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು, ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ, ಸಮುದಾಯದ ಮುಖಂಡರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.